ಹಾಯ್ ಅನುಪಮ, ಏನಿವತ್ತು ವಿಶೇಷ? ಸೀರೆ ಗೀರೆ ಎಲ್ಲ ಉಟ್ಕೊಂಡು ಜೋರಾಗಿ ರೆಡಿ ಆಗಿಬಿಟ್ಟಿದ್ದೀರಾ?
ಎಸ್, ಈ ಕಳೆದ ವರ್ಷ ಕೂಡ ಸೀರೆ ಹಬ್ಬದಲ್ಲಿ ಚಿನ್ನ ಬೆಳ್ಳಿ ಲೂಟಿ ಆಫರ್ ಅನ್ನ ತೆಗೆದುಕೊಂಡು ಬಂದಿದ್ದೆ. ಈ ವರ್ಷ ಕೂಡ ಸೀರೆ ಹಬ್ಬದಲ್ಲಿ ಚಿನ್ನ ಬೆಳ್ಳಿ ಲೂಟಿ ಆಫರ್ ಜೊತೆಗೆ ಬಂದಿದ್ದೀನಿ. ಎಸ್ ಸ್ನೇಹಿತರೆ, ಮೊದಲನೇ ಪ್ರೈಸು ಲಾಸ್ಟ್ ಇಯರ್ ನಾನು ಗೋಲ್ಡ್ ಕಾಯಿನ್ ಕೊಟ್ಟಿದ್ದೆ. ಆಸ್ ಯೂಶುವಲ್ ಈ ವರ್ಷ ಕೂಡ ಹತ್ತು ಗ್ರಾಮ್ದು ನೈನ್ ಒನ್ ಸಿಕ್ಸ್ದು ಗೋಲ್ಡ್ ಕಾಯಿನ್ ಇದೆ. ನೀವೇನು ನೋಡ್ತಿದ್ದೀರಾ, ಇದು ಬಂದು ಕಂಪ್ಲೀಟ್ಲಿ ಪ್ಯೂರ್ ನೈನ್ ಒನ್ ಸಿಕ್ಸ್ದು ಆರ್ ಜಿ ಆರ್ ಟಿದು ten gram gold coin first prize ಆಗಿರುತ್ತೆ. ಹಾಗೆ ಸೆಕೆಂಡ್ ಪ್ರೈಸ್ ಕೂಡ ಈ ಸತಿ ನಾನು ಏನು ಮಾಡಿದ್ದೀನಿ ಅಂದರೆ, ಗೋಲ್ಡಲ್ಲಿ ಐದು ಜನಕ್ಕೆ ಅರ್ಧ ಗ್ರಾಮ್ದು ನೈನ್ ಒನ್ ಸಿಕ್ಸ್ದು ಗೋಲ್ಡ್ ಕಾಯಿನನ್ನು ಕೊಡ್ತಾ ಇದ್ದೀವಿ. ನೆನಪಲ್ಲಿರಲಿ, ಐದು ಜನಕ್ಕೆ ಮಾತ್ರ. ಹಾಗೆ ಥರ್ಡ್ ಪ್ರೈಸ್ ಏನಪ್ಪಾ ಅಂತ ನೀವು ಕೇಳ್ಬೋದು. ಥರ್ಡ್ ಪ್ರೈಸ್ ಬಂದು ಬೆಳ್ಳಿ ಬಿಸ್ಕೆಟನ್ನು ಕೊಡ್ತಾ ಇದ್ದೀನಿ ಐದು ಜನಕ್ಕೆ. ನೆನಪಲ್ಲಿರಲಿ, ಇದು ಬಂದು ಟ್ವೆಂಟಿ ಫೈವ್ ಗ್ರಾಮ್ದು ತ್ರಿಬಲ್ ನೈನ್ ಬರುತ್ತೆ. ಆಯ್ತಾ? ತ್ರಿಬಲ್ ನೈನ್ ನೋಡ್ತಿದ್ದೀರಲ್ಲ, ತ್ರಿಬಲ್ ನೈನ್ ಬರುತ್ತೆ. ಈ ಥರ ಬಿಸ್ಕೆಟನ್ನು ಮಾಡಿಸಿದ್ದೀನಿ ಈ ಸತಿ. ಸೊ ಇದು ಕೂಡ ಐದು ಜನಕ್ಕೆ ಥರ್ಡ್ ಪ್ರೈಸ್ ಆಗಿ ಹೋಗ್ತಾ ಇದೆ. ಅದಲ್ಲದೆ ನೆಕ್ಸ್ಟು ನೀವೇನಾದರೂ ನೋಡೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಕಂಪ್ಲೀಟ್ಲಿ ಫೈವ್ ಗ್ರಾಮ್ದಿದೆ. ಆಯಿತಾ? ಐದೈದು ಗ್ರಾಮ್ದು ಐ ಇಪ್ಪತ್ತೈದು ಜನಕ್ಕೆ ಐದು ಗ್ರಾಮ್ದು ಸಿಲ್ವರ್ ಕಾಯಿನನ್ನು ಕೊಡ್ತಾ ಇದ್ದೀವಿ. ನೀವು ನಾನೀಗ ಆಲ್ರೆಡಿ ಇಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೋಡಿ. ಸೊ ಇದು pure nine one six G R ಟಿದೇ ಆಗಿರುತ್ತೆ. ಸೊ ವರಿ ಮಾಡ್ಕೋಬೇಡಿ, ಏನೋ ಕಳಪೆದ್ ಕೊಟ್ಬಿಡ್ತಾರೇನೋ ಅಂತ. ಆ ಥರ ಎಲ್ಲ ನೋಡಿ, ತ್ರಿಬಲ್ ನೈನ್ದು ಇದೆಲ್ಲವೂ ಕೂಡ ಎಲ್ಲನೂ ಸ್ಟ್ಯಾಂಡರ್ಡೇ ತರಿಸಿರೋದು, ಯಾವುದು ಕೂಡ ಲೋಕಲ್ ಆಗಲಿ ಕಳಪೆ ಆಗಿ ತರಿಸಿಲ್ಲ. ರೂಲ್ಸ್ ಏನಪ್ಪಾ ಅಂತ ಅಂದರೆ, so minimum five thousand worth purchase ಮಾಡೋರಿಗೆ ಒಂದು ಕೂಪನನ್ನು ಕೊಡಲಾಗತ್ತೆ. ಆ ಕೂಪನಲ್ಲಿ ನಿಮ್ಮ ನೇಮು ಹಾಗೆ ನಿಮ್ಮ ಮೊಬೈಲ್ ನಂಬರು ಬೇಕು ಅಂದರೆ ಅಡ್ರೆಸ್ಸನ್ನು ಫಿಲ್ ಮಾಡಿ ಆ ಲಕ್ಕಿ ಡಿಪ್ಗೆ ನೀವು ಹಾಕಬೇಕಾಗತ್ತೆ. ಟೆನ್ ತೌಸಂಡ್ ಪರ್ಚೇಸ್ ಮಾಡಿದ್ರೆ ಎರಡು ಕೂಪನ್ ಇರುತ್ತೆ, ಫಿಫ್ಟೀನ್ ತೌಸಂಡ್ ಪರ್ಚೇಸ್ ಮಾಡಿದ್ರೆ ಮೂರು ಕೂಪನ್ ಇರುತ್ತೆ. ಹಾಗೆ ಐದು ಸಾವಿರ ರೂಪಾಯಿಗೆ ಮಿನಿಮಮ್ ಫೈವ್ ತೌಸಂಡ್ ಟು ಒಂದು ಕೂಪನ್ಸನ್ನು ಕೊಡಲಾಗತ್ತೆ. ಹಾಗಾದರೆ ನೀವು ಕೇಳ್ಬೋದು, ಏನು ಮೇಡಮ್ ಮಿನಿಮಮ್ ಬರೀ ಐದು ಸಾವಿರದ ಸೀರೆ ತೊಗೊಂಡ್ರೆ ಮಾತ್ರ ನಾವು ಕೂಪನ್ನು ಅಂತ? ಇಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ನಮ್ಮ ಅಂಗಡಿನಲ್ಲಿ ದೀಸಾ ಫ್ಯಾಷನಲ್ಲಿ ಇರುವಂತಹ ಯಾವುದೇ ಐಟಮ್ ತೆಗೆದುಕೊಂಡ್ರು ಕೂಡ ಈ ಕೂಪನ್ ಅಪ್ಲಿಕೇಬಲ್ ಆಗುತ್ತೆ. ಹಾಗೆ ನೋಡಿ, ಫಾರ್ ಎಕ್ಸಾಂಪಲ್ ಜ್ಯುವೆಲ್ರಿನಲ್ಲಿ ನಾನೇನೋ ಒಂದು ಖರೀದಿ ಮಾಡಿರ್ತೀನಿ, ಸ್ಯಾರಿನಲ್ಲಿ ಏನೋ ಒಂದು ಖರೀದಿ ಮಾಡಿರ್ತೀರಾ, ಡ್ರೆಸ್ಸಸ್ಸಲ್ಲಿ ಏನೋ ಒಂದು ಖರೀದಿ ಮಾಡಿರ್ತೀರ, ಎಲ್ಲ ಸೇರಿ ಫೈವ್ ತೌಸಂಡ್ ಆದರೂ ಕೂಡ ನಿಮಗೆ ಈ ಕೂಪನ್ ಅಪ್ಲಿಕೇಬಲ್ ಆಗುತ್ತೆ. ಸೊ ಬಂದು ಸೀರೆ ಹಬ್ಬದಲ್ಲಿ ನೀವು ಕೂಡ. ಅದಲ್ಲದೆ ಸ್ನೇಹಿತರೆ, ಬೇರೆ ರೂಲ್ ಏನಪ್ಪಾ ಅಂತ ಅಂದರೆ, ಸೊ ಯಾವುದೇ ಸ್ಯಾರಿ, ರೆಗ್ಯುಲರ್ ಸ್ಯಾರೀಸ್, ಫ್ಯಾನ್ಸಿ ಸ್ಯಾರೀಸ್ಗೆಲ್ಲ ಟೆನ್ ಪರ್ಸೆಂಟ್ ಡಿಸ್ಕೌಂಟನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ ಈ ಹಬ್ಬದಲ್ಲಿ. ಪ್ರೈಸ್ ಜಾಸ್ತಿ ಮಾಡಿ ಮತ್ತೆ ಪ್ರೈಸ್ ಕಡಿಮೆ ಮಾಡೋದು ಆ ಥರ ಇಲ್ಲ. ಏನಿರುತ್ತೆ, ನೀವು ಇನ್ಸ್ಟಾಗ್ರಾಮಲ್ಲಿ ಏನೇ ಸ್ಯಾರಿ ನೋಡಿದ್ರು ಕೂಡ ಅದ್ರದ್ದು ಏನು ಪ್ರೈಸ್ ಇರುತ್ತೆ ಅದೇ ಪ್ರೈಸ್ ಇರುತ್ತೆ. ಮತ್ತೆ ಅದ್ರಲ್ಲಿ fifty percent sixty percent discount ಕೊಡ್ತೀವಿ ಅಂತೆಲ್ಲ ನಾನು ಬೋಗಸ್ ಮಾಡಲ್ಲ, ಇರೋದನ್ನ ಹೇಳ್ತಾ ಇದ್ದೀನಿ. ಹಾಗೆ pure Mysore crepe silk saree minimum five thousand worth above ಏನೇ ಪರ್ಚೇಸ್ ಮಾಡಿದ್ರು ಕೂಡ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಸೊ ಇದು ಮಿನಿಮಮ್ ಒನ್ ಪರ್ಚೇಸ್ ಮಾಡಿದ್ರೆ ಫೈವ್ ಪರ್ಸೆಂಟ್, ಎರಡು ಪರ್ಚೇಸ್ ಮಾಡಿದ್ರೆ ಸಿಕ್ಸ್ ಪರ್ಸೆಂಟ್, ಮೂರು ಪರ್ಚೇಸ್ ಮಾಡಿದ್ರೆ ಸೆವೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಹಾಗೆ ten thousand above Mysore crepe silk ಸ್ಯಾರಿಗಳಿಗೆ ಒಂದು ಪರ್ಚೇಸ್ ಮಾಡಿದ್ರೆ ಟೆನ್ ಪರ್ಸೆಂಟ್, ಎರಡು ಪರ್ಚೇಸ್ ಮಾಡಿದ್ರೆ ಟ್ವೆಲ್ ಪರ್ಸೆಂಟ್, ಮೂರು ಪರ್ಚೇಸ್ ಮಾಡಿದ್ರೆ ಹದಿನಾಲ್ಕು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಈ ಸೀರೆ ಹಬ್ಬದಲ್ಲಿ ನೀವು ಕೂಡ ಲಕ್ಷ್ಮಿಯನ್ನ ಮನೆಗೆ ಕರ್ಕೊಂಡು ಹೋಗ್ಬೋದು. ನಿಮ್ಮ ಅದೃಷ್ಟನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ತಪ್ಪದೆ ಎಲ್ಲರೂ ಬನ್ನಿ. ಸೀರೆ ಹಬ್ಬದ ತಾರೀಕನ್ನ ನೋಟ್ ಡೌನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಶುಕ್ರವಾರ ಅಂದ್ರೆ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಎಂಟನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಈ ಆಫರ್ ಇರುತ್ತೆ. ಮಿಸ್ ಮಾಡದೆ ತಪ್ಪದೆ ನೀವು ಕೂಡ ಬನ್ನಿ, ನೀವು ಕೂಡ ಭಾಗವಹಿಸಿ. ಚಿನ್ನ ಬೆಳ್ಳಿ ಲೂಟಿಲಿ ನೀವು ಕೂಡ ಲೂಟಿ ಮಾಡ್ಕೊಂಡೋಗಿ. Thank you. ನಮ್ಮ ಅಡ್ರೆಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿಡಿಯೋ ಎಂಡಲ್ಲಿ ಕೂಡ ಹಾಕಿರ್ತೀನಿ. ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ, ಇದು ಕಬೀರ್ ಮಠ, ಕೆಂಗೇರಿ ಉಪನಗರದಲ್ಲಿ ಇರುವಂಥದ್ದು. ಕೆಂಗೇರಿ ಉಪನಗರ ಕಬೀರ್ ಮಠ ಅಥವಾ ಸೊಸೈಟಿ ಸ್ಟಾಪ್ ಅಂತ ಅಂದರೆ ಬಸ್ ನಿಲ್ಲಿಸಿದೆ. ಈ ಕಬೀರ್ ಮಠದ ಪಕ್ಕದಲ್ಲೇ ಇರುತ್ತೆ ಸ್ನೇಹಿತರೆ ಬಸ್ ಸ್ಟಾಪು. ಅಲ್ಲಿಂದ ಹಾಗೆ ಸ್ವಲ್ಪ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ನೋಡಿ. ತಿರುಗಿ ನೋಡಿದ ತಕ್ಷಣ ಇಲ್ಲಿ ಟ್ರೆಂಡ್ಸ್ ಮೆನ್ ಇದೆ. ಹಾಗೆ ಪಕ್ಕದಲ್ಲಿ I C I C bank ಇದೆ ಹಾಗೂ ಶ್ರೀ ಗುರುಸಾಯಿ ಕಾಲೇಜ್ ಕೂಡ ಇದೆ. ಸ್ವಲ್ಪ ಮುಂದೆ ಬಂದರೆ ಎಡಗಡೆಗೆ ನಿಮಗೆ ರೇಮಾಂಡ್ ಶೋರೂಮ್ ಬರುತ್ತೆ, ಆಯಿತಾ? ಸೊ ನೋಡಿ, ಎಡಗಡೆ ರೇಮಾಂಡ್ ಶೋರೂಮ್ ಇದೆ, ಬಲಗಡೆ ಬಂದು ಶ್ರೀ ಗುರು ಸಾಯಿ ಕಾಲೇಜ್ ಇದೆ. ಎರಡರ ಮಧ್ಯದಲ್ಲಿರುವಂಥ ರಸ್ತೆಯಲ್ಲಿ ಎರಡನೇ ಬಿಲ್ಡಿಂಗ್ಗೆ ದೀಸಾ ಫ್ಯಾಷನ್ನು, ಆಯಿತಾ? ಈಗ ಡೈರೆಕ್ಟಾಗಿ ಒಳಗೆ ಬನ್ನಿ. ಇದೇ ನಮ್ಮ ಲೊಕೇಶನ್. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ D double E S A F S H I O N ಅಂತ ಟೈಪ್ ಮಾಡಿ, ಲೊಕೇಶನ್ ಸಿಗುತ್ತೆ. Thank you.